ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯ ದೊಡ್ಡಮನೆ ಅಭಿಮಾನಿ ತಮ್ಮ ಮಗಳ ನಾಮಕರಣವನ್ನ ಅಪ್ಪು ಅವರ ಧರ್ಮಪತ್ನಿ ಅಶ್ವಿನಿ ಅವರ ಕೈಯಲ್ಲಿ ನಾಮಕರಣ ಮಾಡಿಸಿ ತಮ್ಮ ಅಭಿಮಾನ ಎತ್ತಿ ತೋರಿಸಿದ್ದಾರೆ. ಎಂದೆಂದಿಗೂ ದೊಡ್ಡಮನೆಯವರ ಇಡೀ ಫ್ಯಾಮಿಲಿ ಅಭಿಮಾನಿಗಳು ಅವರ ಅಪ್ಪು ಅವರ ಕೈಯಲ್ಲಿ ತಮ್ಮ ಮಗುವಿನ ನಾಮಕರಣ ಮಾಡಬೇಕು ಅಂದ್ಕೊಂಡಿದ್ರು. ಆದ್ರೆ ಅಪ್ಪು ಅವರ ನಿಧನದ ವೇಳೆ ಅವರ ಮೊದಲನೇ ಮಗು ತೀರಿ ಹೋದ ಕ್ಷಣ ಮರೆಯಲಾರದ ನೋವು. ಆದ್ರೆ ಮತ್ತೆ ಅಪ್ಪು ಅವರ ಆಶೀರ್ವಾದದಿಂದ ಅವರಿಗೆ ಮಗು ಆಯಿತು. ಅಪ್ಪು ಇಲ್ಲದ ಕಾರಣ ದೊಡ್ಡಮನೆ ಸೊಸೆ ಅವರ ಕೈಯಲ್ಲಿ ಅವರ ಕನಸನ್ನ ನನಸು ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಹೆಮ್ಮೆ ಅನಿಸ್ತದೆ ಅಂತ ಹೇಳ್ಕೊಂಡಿದ್ದಾರೆ. ಮನೆಯಲ್ಲಿ ಅವರ ತಂಗಿ ಮಗಳು ಅಪ್ಪು ಫ್ಯಾನ್, ಅಳಿಯ ಅಪ್ಪು ಫ್ಯಾನ್, ತಂದೆ ಅಪ್ಪಾಜಿ ಫ್ಯಾನ್, ಹೀಗೆ ಅವರ ಕುಟುಂಬ ದೊಡ್ಡ ಮನೆ ಫ್ಯಾನ್ ಅಂತ ಹೇಳ್ಕೊಳ್ಳುವಷ್ಟು ಹೆಮ್ಮೆ ಪಡುವಂತದ್ದು. ಅಪ್ಪು ಅವರ ಹಾದಿಯಲ್ಲೇ ವಿರೂಪಾಕ್ಷಿ ಗೌಡ್ರ, ವೀರನಗೌಡ್ರ ಅದರಗುಂಚಿ ನಡೀತಿದ್ದಾರೆ ಅನ್ನೋದಕ್ಕೆ ಹೆಮ್ಮೆ ಆಗ್ತಿದೆ. ನಮ್ಮ ಹುಬ್ಬಳ್ಳಿ ನಮ್ಮ ಅಪ್ಪು ಅಂತ ಇದೇ ಸಂದರ್ಭದಲ್ಲಿ ಸಂತಸ ವ್ಯಕ್ತಪಡಿಸಿದರು.